ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ನೋಡಿ, ನಾನು ಈಗ ಇರ್ತಕ್ಕಂಥ ತೋಟ ಭೇಟಿ ಕೊಟ್ಟಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಸಾಗ್ಯ ಎನ್ನುವಂಥ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ಎಸ್ ರಾಜಣ್ಣ ಅನ್ನುವಂಥ ಸಾವಯವ ಪ್ರಗತಿಪರ ಕೃಷಿಕರಿದ್ದಾರೆ. ಇದು ಇವರ ತೋಟ ಅಕ್ಕಪಕ್ಕದಲ್ಲೇ ಇರ್ತಕ್ಕಂಥದ್ದು. ಇವರ ತಂಗಿಯ ತೋಟನೂ ಕೂಡ ಇಲ್ಲೇ ಇದೆ. ಈಗ ನಾನು ಭೇಟಿ ನೀಡಿರ್ತಕ್ಕಂಥದ್ದು ಅವರ ತಂಗಿಯ ತೋಟಕ್ಕೆ. ಈ ತೋಟ ಬಂದು ಮಂಡ್ಯದಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿಂದ 75 ಕಿಲೋಮೀಟರ್ ದೂರದಲ್ಲಿದೆ. ಮದ್ದೂರಿನಿಂದ 20 ಕಿಲೋಮೀಟರ್ ದೂರ ಹಾಗೂ ಹಲಗೂರಿನಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿದೆ ಸ್ನೇಹಿತರೆ. ಇದು ಈ ಸಾಗ್ಯ ಗ್ರಾಮದ ಮುಖ್ಯ ರಸ್ತೆ ಟಾರ್ ರಸ್ತೆಯಿಂದ 10 ಮೀಟರ್ ಆದಂಗೆ ಒಳಗಡೆ ಇದೆ. 10 ಮೀಟರ್ ಒಳಗಡೆ ಅಂತ ಹೇಳಿದ್ರೆ ಅದು ಮಣ್ಣಿನ ರಸ್ತೆ, 25 ಅಡಿ ಇರ್ತಕ್ಕಂಥ ಮಣ್ಣಿನ ರಸ್ತೆ. ಕೇವಲ 10 ಮೀಟರ್ ದೂರದಲ್ಲಿ ಇದು ಇರ್ತಕ್ಕಂಥದ್ದು. ಟಾರ್ ರಸ್ತೆಯಿಂದ ಈ ತೋಟಕ್ಕೆ ಬರೋದಕ್ಕೆ ಮಣ್ಣಿನ ರಸ್ತೆ ಇದೆ. ಈ ರಸ್ತೆ 25 ಅಡಿ ಅಗಲ ಇದೆ. ಈ ತೋಟದ ವಿಸ್ತೀರ್ಣ ಬಂದು ಸ್ನೇಹಿತರೆ 1 ಎಕರೆ 8 ಗುಂಟೆ ಪ್ರದೇಶ ಇದೆ. ಈ ತೋಟದಲ್ಲಿ 900 ಅಡಿಕೆ ಮರಗಳು, 90 ತೆಂಗಿನ ಮರಗಳು ಇವೆ. ಹಾಗೆ ಬಾರ್ಡರ್ನಲ್ಲಿ ಒಂದು 40 ತೇಗದ ಮರಗಳು, ಒಂದು 6 ಉಲ್ಚಿ ಮರಗಳು ಇವೆ ಸ್ನೇಹಿತರೆ. ಈ ಜಮೀನಿನಲ್ಲಿ ಒಟ್ಟು 2 ಬೋರ್ ಇದೆ. ಅದರಲ್ಲಿ ಒಂದರಲ್ಲಂತೂ ಬಹಳ ಅದ್ಧೂರಿಯಾಗಿ ನೀರು ಬರ್ತಾ ಇದೆ. ನೀರು ಹೆಚ್ಚಾಗಿ ಹೊರಗಡೆ ಹರಿದೋಗೋದೇ ಜಾಸ್ತಿ, ಅಷ್ಟು ಯಥೇಚ್ಛವಾಗಿ ಒಂದು ಬೋರಲ್ಲಿ ನೀರು ಬರ್ತಾ ಇದೆ. ಈ ತೋಟ ಮಾಡಿ ಸುಮಾರು ಒಂದು 5 ವರ್ಷ ಆಗಿದೆ. 5 ವರ್ಷದಲ್ಲಿ ಮೊದಲಿಗೆ ಇವರು ತೆಂಗಿನ ಸಸಿಗಳನ್ನ ಹಾಕ್ತಾರೆ. ಇಲ್ಲಿರ್ತಕ್ಕಂಥ ತೆಂಗಿನ ಸಸಿಗಳಿಗೆ 5 ವರ್ಷ ತುಂಬಿದೆ. ಇವರು ಫಲ ಬಿಡ್ತಾ ಇರೋ ಈ ತೆಂಗಿನ ಮರದಲ್ಲಿ ಪ್ರತಿ ಸಾರಿನೂ ಎಳ್ನೀರು ಕುಯಿಸ್ತಾ ಇದ್ದಾರೆ. ಇನ್ನು ಇಲ್ಲಿರ್ತಕ್ಕಂಥ ಅಡಿಕೆ ಮರಗಳಿಗೆ ಸುಮಾರು 4 ವರ್ಷ ತುಂಬಿದೆ. ಈಗಾಗಲೇ ಅಡಿಕೆ ಮರದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸಿಂಗಾರ ಕಾಣ್ತಾ ಇದೆ, ಅಂದರೆ ಒಂಬಾಳೆ ಕಾಣ್ತಾ ಇದೆ. ಇನ್ನೊಂದು ವರ್ಷದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಮರಗಳು ಕೂಡ ಸಿಂಗಾರ ಕಾಣಿಸ್ಕೊಂಡು ಫಲ ಬಿಡೋದಕ್ಕೆ ಪ್ರಾರಂಭಿಸ್ತವೆ. ಈಗಾಗಲೇ ಕೆಲವು ಮರಗಳಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು ನೀವು ಈ ವಿಡಿಯೋದಲ್ಲೇ ನಾನು ತೋರಿಸಿದ್ದೀನಿ, ಕಾಣ್ಬೋದು ಸ್ನೇಹಿತರೆ. ನೋಡಿ, ಈಗ ನಾವು ನೋಡ್ತಾ ಇರೋ ಈ ಜಮೀನಿನಲ್ಲಿ ಇರ್ತಕ್ಕಂಥ ಅಡಿಕೆ ಮರಗಳನ್ನ ನೋಡೋಣ. 4 ವರ್ಷ ಅಂತಂದ್ರು ಎಷ್ಟು ಸಮೃದ್ಧವಾಗಿ, ಬುಡ ದಪ್ಪವಾಗಿ, ಎಷ್ಟು ಎತ್ತರಕ್ಕೆ ತುಂಬ ಚೆನ್ನಾಗಿ ಬೆಳೆದಿದೆ. ಸುತ್ತ ಹಸಿರು ಮರಳಿಸಿದೆ. ಯಾವುದೇ ಅರಿಶಿಣದ ಬಂಡಿ ರೋಗದಲ್ಲಿ ಮತ್ತೊಂದಲ್ಲಿ ಯಾವುದೂ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಬೆಳೆದಿದೆ ಸ್ನೇಹಿತರೆ. ಇಲ್ಲಿ 90 ತೆಂಗಿನ ಮರಗಳಿವೆ, ಅವು ಕೂಡ ಬಹಳ ಚೆನ್ನಾಗಿವೆ. ಅದರಲ್ಲೂ ಕೂಡ ಎಳ್ನೀರನ್ನ ಪ್ರತಿ ಸಾರಿ ಬಂದಾಗ್ಲೂ ಕೂಡ ಕೀಳಿಸ್ತಾರೆ. ಈ ಮಣ್ಣು ಕೂಡ ಈ ಭೂಮಿದು ಕೆಂಪು ಮಣ್ಣಾಗಿದೆ. ಕೆಂಪು ಮಣ್ಣಾಗಿರೋದ್ರಿಂದ ಇದು ಯಾವುದೇ ಬೆಳೆಗೂ ಕೂಡ ಉತ್ಕೃಷ್ಟವಾಗಿರುತ್ತೆ. ಆ ಕಾರಣದಿಂದಲೇ ಇದು ಬಹಳ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಜೊತೆಗೆ ಈಗ ಈ ಎಸ್ ರಾಜಣ್ಣ ಅಂತ ಹೇಳಿದ್ನಲ್ಲ, ಅವ್ರ ತಂಗಿಯರ ತೋಟ ಇದು. ಅವರು ಬೇರೆ ಕಡೆ ಒಂದು ವ್ಯವಹಾರ ಮಾಡಬೇಕಾಗಿರೋದ್ರಿಂದ ಬೇರೆ ವ್ಯವಹಾರಕ್ಕೆ ಹಣವನ್ನು ಇನ್ವೆಸ್ಟ್ ಮಾಡಬೇಕಾಗಿದೆ. ಮತ್ತು ಅವರು ಎರಡೂ ವ್ಯವಹಾರಗಳನ್ನ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದರೆ, ಅವರು ಮತ್ತೊಂದು ವ್ಯವಹಾರದಲ್ಲಿ ಅಡಿ ಇಟ್ಟಿದ್ದಾರೆ. ಈಗ ಇಲ್ಲಿ ಪ್ರತಿನಿತ್ಯ ಬಂದು ಅವರು ಈ ಸಮೃದ್ಧಿಯಾಗಿ ಬೆಳೆದಿರ್ತಕ್ಕಂಥ ತೋಟವನ್ನು ದಿನನಿತ್ಯ ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಏನೇ ಆಗಲಿ ದಿನಕ್ಕೆ ಒಂದ್ಸರಿನಾರು ಭೇಟಿ ಕೊಟ್ಟು ನೋಡ್ಕೊಂಡ್ರೆ ಮಾತ್ರ ಅಡಿಕೆ ತೋಟಗಳು ಚೆನ್ನಾಗಿರೋದು. ಮತ್ತು ಅಲ್ಲೇ ಸಾಧ್ಯವಾದಷ್ಟು ಊರುಗಳಲ್ಲೇ ವಾಸ ಇದ್ದುಬಿಟ್ರೆ ಅದು ಇನ್ನೂ ಚೆನ್ನಾಗಿ ತೋಟ ಉತ್ಕೃಷ್ಟವಾಗಿ ಬರುತ್ತೆ. ಆ ಕಾರಣದಿಂದ ಅವರು ಇಷ್ಟು ತುಂಬ ಚೆನ್ನಾಗಿ ಬೆಳೆದಿರ್ತಕ್ಕಂಥ ತೋಟವನ್ನು ಇದು ಮಾಡೋದು ಬೇಡಿ. ಇದೇ ಇನ್ವೆಸ್ಟ್ಮೆಂಟನ್ನ ನಾವು ಇನ್ನೊಂದು ವ್ಯವಹಾರಗಳಿಗೆ ನಾವು ಹಾಕ್ಕೊಂಡು ಮಾಡ್ಕೊಂಡು ಹೋಗೋಣ. ಏನಾದ್ರು ಒಳ್ಳೆ ರೇಟ್ ಬಂದರೆ ನಾವು ಈ ಜಮೀನನ್ನು ಕೊಟ್ಬಿಡೋಣ ಅನ್ನೋ ಒಂದು ತೀರ್ಮಾನಕ್ಕೂ ಬಂದಿದ್ದಾರೆ. ಅದು ಏನೋ ಒಳ್ಳೆ ರೇಟ್ ಬಂದರೆ ಕೊಡ್ತಾರೆ, ಇಲ್ಲ ಅಂದರೆ ಅವರೇ ಹೇಗೋ ಈ ಅವರ ಅಣ್ಣ ರಾಜಣ್ಣರ ಮೂಲಕ ಹೇಗೋ ನಡೆಸ್ಕೊಂಡು ಹೋಗೋಣ ಅಂತ ಈ ತೀರ್ಮಾನಕ್ಕೂ ಬಂದಿದ್ದಾರೆ ಸ್ನೇಹಿತರೆ. ಇದು ಅವ್ರ ತಂಗಿಯವ್ರಿಗೆ, ರಾಜಣ್ಣವ್ರ ತಂಗಿಯವ್ರಿಗೆ ಅವರ ಮಾವರ ಕಡೆಯಿಂದ ಬಂದಿರತಕ್ಕಂಥ, ಮಾವನವರ ಕಡೆಯಿಂದ ಬಂದಿರತಕ್ಕಂಥ ಜಮೀನು ಇದು. ಒಂದು ಲೆಕ್ಕದಲ್ಲಿ ಅವ್ರಿಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಥರನೇ ಬಂದಂಗಾಯಿತು. ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳೆಲ್ಲ 100% ಪಕ್ಕಾ ಇವೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸರ್ವೆ ರೆಕಾರ್ಡ್ಗಳಲ್ಲೂ ಕೂಡ ಭೂಮಿ ರೆಕಾರ್ಡ್ ಕೂಡ ಪಕ್ಕಾ ಇದೆ. ಈಗಾಗಲೇ ಬಂದು ಸರ್ವೆ ಕಾರ್ಯ ನಡೆಸಿ ಹದ್ಬಸ್ತೆಲ್ಲ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದರು. ಹದ್ಬಸ್ತು ಫಿಕ್ಸ್ ಮಾಡಿರೋದಕ್ಕೆ ಅಲ್ಲಿ ಬಣ್ಣ ಹೊಡೆದು ಬಾಂದ್ ಕಲ್ಲುಗಳನ್ನ, ಗಡಿ ಕಲ್ಲುಗಳನ್ನ ನೆಟ್ಟಿರೋದು ಕಾಣುತ್ತೆ. ಬೇಕಿದ್ರೆ ಯಾರೇ ಆದರೂ ಮತ್ತೊಂದು ಸರಿ ಸರ್ವೆ ಮಾಡಿಸ್ಕೋಬೋದು, ರೆಕಾರ್ಡ್ಗಳನ್ನ ಪರಿಶೀಲಿಸ್ಬೋದು. ಯಾವುದೇ ಆಸಕ್ತ ರೈತರು ಇಷ್ಟಪಟ್ಟಲ್ಲಿ ಒಂದು ತೋಟವನ್ನು ಮಾಡಬೇಕು ಅನ್ನುವಂಥದ್ದು ಇತ್ತೀಚೆಗೆ ಪ್ರತಿಯೊಬ್ಬರ ಪ್ಯಾಷನ್ ಆಗಿದೆ, ಒಂದು ಕ್ರೇಜ್ ಆಗಿದೆ. ಬಟ್ ಬೆಂಗಳೂರಿನಲ್ಲಿ ನಾವೆಷ್ಟೇ ಸಿಟಿನಲ್ಲಿ ಹಣ ಮತ್ತೊಂದು ಇಟ್ಟುಕೊಂಡಿದ್ರು ಕೂಡ ಇವತ್ತು ವಾತಾವರಣ ಕಲುಷಿತಗೊಳ್ತಾ ಇರ್ತಕ್ಕಂಥ ಕಾರಣದಿಂದ ಸಾಧ್ಯವಾದಷ್ಟು ಹಳ್ಳಿಯ ಕಡೆ, ಅದರಲ್ಲೂ ಫಾರ್ಮ್ ಹೌಸ್ಗಳನ್ನ ಮಾಡಿಕೊಂಡು ಹಳ್ಳಿಯ ಕಡೆ ಮುಖ ಮಾಡ್ತಾ ಇದ್ದಾರೆ. ತೋಟದಲ್ಲೇ ತೋಟದ ಮನೆ, ಫಾರ್ಮ್ ಹೌಸ್ ಅಂತೇಳಿ ಮಾಡಿಕೊಂಡು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಕೊನೆ ಕಾಲಗಳನ್ನ ಕಳಿಬೇಕು ಅನ್ನುವಂಥದ್ದು ಕೂಡ ಎಷ್ಟೋ ಹಣವಂತ ಪಟ್ಟಣಿಗರ ಆಸೆ ಆಗಿದೆ. ಎಷ್ಟೋ ಜನಕ್ಕೆ ಒಳ್ಳೆ ಕಡೆ ಜಮೀನುಗಳು ಸಿಗೋದು ಕಷ್ಟ. ಯಾಕೆಂದರೆ ರಸ್ತೆ ಸಂಪರ್ಕಗಳಾಗಲಿ ಮತ್ತೊಂದೇ ಆಗಲಿ ಎಲ್ಲ ಚೆನ್ನಾಗಿದ್ರೂ ಕೂಡ ನೀರಿನ ಸಂಪರ್ಕಗಳಿರೋದಿಲ್ಲ. ನೀರಿನ ಆಶ್ರಯ ಕಡಿಮೆ ಇರುತ್ತೆ, ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇರುತ್ತೆ. ಬಟ್ ಇಲ್ಲಿ ಅಂಥ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಕೂಡ ಇಲ್ಲ. ಇವ್ರಿಗೆ ಆದಂಥ ಒಂದು ಸಪ್ರೇಟು ಟ್ರಾನ್ಸ್ಫಾರ್ಮರ್ ಕೂಡ ಹಾಕ್ಕೊಟ್ಟಿದ್ದಾರೆ. ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇಲ್ಲ, ನೀರಿನ ಪ್ರಾಬ್ಲಮ್ ಇಲ್ಲ ಅಂತಂದಾಗ ಅರ್ಧ ಸಮಸ್ಯೆ ಮುಗೀತು. ಇನ್ನು ಮಣ್ಣು ಚೆನ್ನಾಗಿದೆ, ಆಲ್ರೆಡಿ ಈಗಾಗಲೇ ಸಮೃದ್ಧವಾಗಿ ಬೆಳೆದಿರ್ತಕ್ಕಂಥ ತೋಟ ಕಣ್ಣು ಮುಂದೆನೇ ಇದೆ. ಸ್ನೇಹಿತರೆ, ಈಗ ನೀವು ಕಾಣ್ತಾ ಇರ್ತಕ್ಕಂಥ ಪ್ರತಿಯೊಂದು ಮರಗಳನ್ನ ನೋಡಿ ಎಷ್ಟು ಹಸಿರಾಗಿ, ಹಚ್ಚ ಹಸಿರಾಗಿ ಹೇಗೆ ಮೈದುಂಬ್ಕೊಂಡಿದೆ ಅಂತ ಹೇಳಿ. ಭಾಳ 4 ವರ್ಷ ತೋಟನ ಅನ್ನುವಷ್ಟು ಆಶ್ಚರ್ಯ ಮೂಡಬೇಕು, ಆ ರೀತಿ ಕಾಣ್ತಾ ಇದೆ. ಈಗಾಗಲೇ ಸಿಂಗಾರಗಳು ಕಾಣ್ತಾ ಇವೆ. ಮುಂದಿನ ವರ್ಷದಲ್ಲಿ ಎಲ್ಲ ಮರಗಳಲ್ಲೂ ಫಲ ಕೈಗೆ ಸಿಗುತ್ತೆ. ಆದ್ದರಿಂದ ಇಚ್ಛೆ ಪಟ್ಟಂಥವರು ಒಂದು ಫಾರ್ಮ್ ಹೌಸ್ ಮಾಡಬೇಕು, ಒಂದು ತೋಟ ಮಾಡಬೇಕು ನಮ್ಮ ಜೀವಿತ ಕಾಲದಲ್ಲಿ ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿರ್ತಕ್ಕಂಥವ್ರು ಇದು ತೆಗೆದುಕೊಳ್ಳೋದಕ್ಕೆ ಅವರು ಪರ್ಚೇಸ್ ಮಾಡಿ ಜೀವನ ಪೂರ್ತ ನೆಮ್ಮದಿಯಾಗಿರೋದಕ್ಕೆ ಒಂದು ಉತ್ತಮವಾದ ತೋಟದಂತೆ ಕಾಣ್ತಾ ಇದೆ ಸ್ನೇಹಿತರೆ. ಯಾರೇ ಆದರೂ ಇಷ್ಟಪಟ್ಟಂಥವರು ಬಂದು ಈ ಎಸ್ ರಾಜಣ್ಣವರ ಫೋನ್ ನಂಬರ್ನ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅವರನ್ನು ನೀವು ಸಂಪರ್ಕ ಮಾಡಿ ಅವರಿಂದ ಮೂಲ ದಾಖಲೆಗಳ ಜೆರಾಕ್ಸ್ ಪ್ರತಿಗಳನ್ನ ಪಡೆದು ದಾಖಲೆಗಳನ್ನ ಪರಿಶೀಲನೆ ಮಾಡಿಕೊಂಡು ಸ್ಪಾಟ್ನು ಕೂಡ ನೀವು ಒಂದ್ಸರಿ ವಿಸಿಟ್ ಮಾಡಿ ಎಲ್ಲವನ್ನು ಗಮನಿಸಿ ನೀವು ಇಚ್ಛೆ ಪಟ್ಟಲ್ಲಿ ಯಾವುದೇ ರೈತರಾಗ್ಬೋದು, ಹೊರಗಡೆ ವ್ಯವಹಾರಸ್ಥರಾಗ್ಬೋದು, ಪಟ್ಟಣಿಗರಾಗ್ಬೋದು, ಸಾಫ್ಟ್ವೇರ್ನಾಗಿರ್ಬೋದು, ಯಾವುದೇ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೂ ಕೂಡ ಒಂದು ಉತ್ತಮವಾದ ತೋಟವಾಗೋದ್ರಲ್ಲಿ ಅನುಮಾನವಿಲ್ಲ. ಇಂಥ ಒಂದು ಸುತ್ತ ಬೆಂಗಳೂರು ಮೈಸೂರಿಗೆ ಮಧ್ಯದಲ್ಲಿರ್ತಕ್ಕಂಥದ್ದು. ಈ ಕಡೆ ಶಿಂಷಾ ಶಿವನ ಸಮುದ್ರ ಈ ಕಡೆ ಬರುತ್ತೆ. ತುಂಬ ಎಲ್ಲದಕ್ಕೂ ಒಂದು ಸೆಂಟ್ರ್ ಪ್ಲೇಸ್ನಲ್ಲಿರ್ತಕ್ಕಂಥ ಈ ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ. ಇದು ಒಂಥರ ವಾಸ್ತು ಪ್ರಕಾರವಾಗಿ ಎಲ್ಲ ದೃಷ್ಟಿನಲ್ಲೂ ಆಯಕಟ್ಟಿನಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ಆಸಕ್ತಿ ಉಳ್ಳವರು ಈ ರಾಜಣ್ಣವ್ರನ್ನ ಸಂಪರ್ಕ ಮಾಡ್ಬೋದು. ಅವ್ರ ನಂಬರ್ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಆ ನಂಬರ್ಗೆ ಡಯಲ್ ಮಾಡೋದ್ರ ಮೂಲಕ ವ್ಯವಹರಿಸ್ಬೋದು ಅಂತೇಳಿ ನಾನು ಅವರು ಹೇಳಿದಂಥದ್ದನ್ನು ತಮ್ಮ ಮುಂದೆ ಅರಕೆ ಮಾಡ್ತಾಯಿದ್ದೀನಿ. ಜೊತೆಗೆ ಈ ವಿಡಿಯೋದ ಕೊನೆಯಲ್ಲಿ ಆ ಎಸ್ ರಾಜಣ್ಣವರು ಕೂಡ ಕಂಪ್ಲೀಟಾಗಿ ಈ ಜಮೀನಿನ ವಿವರನೂ ಕೂಡ ಅವ್ರ ಬಾಯಿಂದಲೇ ಖುದ್ದು ಅವರೇ ಕೊಟ್ಟಿದ್ದಾರೆ. ಅವರ ಮಾತುಗಳನ್ನು ಕೇಳಿ ಸ್ನೇಹಿತರೆ. ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಎಸ್ ರಾಜಣ್ಣ ಅಂತ.
ಹಾಂ
ನಾವು ಸಾಗ್ಯ ವಿಲೇಜು.
ಹಾಂ
ಇದು ತೋಟ ನಮ್ಮ ಸಿಸ್ಟರ್ದು.
ಹಾಂ.
ಇದನ್ನ ನಾವು sale ಗೆ ಇಟ್ಟಿದ್ದೀವಿ.
ಸಾಗ್ಯ ವಿಲೇಜ್ ಯಾವ ಹೋಬಳಿ? ಯಾವ ತಾಲೂಕು?
ಅಲಗೂರು ಹೋಬಳಿ, ಮಳವಳ್ಳಿ ತಾಲ್ಲೂಕು.
ಹಾಂ.
ಇದು sale ಗಿದೆ.
sale ಗಿದೆಯಾ ಸರ್?
sale ಮಂಡ್ಯ ಜಿಲ್ಲೆ.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಹಾಂ, sale ಗಿದೆಯಾ ಸರ್ ಇದು?
sale ಗಿದೆ. ಮಂಡ್ಯದಿಂದ ಒಂದು 60 ಕಿಲೋಮೀಟರ್ ಆಗುತ್ತೆ.
ಹಾಂ
ಬೆಂಗಳೂರಿನಿಂದ ಒಂದು 75 ಕಿಲೋಮೀಟರ್ ಆಗುತ್ತೆ.
ಹಾಂ.
ಅಲ್ಗೂರಿಂದ ಒಂದು 6 ಕಿಲೋಮೀಟರ್ ಆಯ್ತದೆ.
ಹ್ಞೂ ಹ್ಞೂ.
ಈ ಕಡೆ ಮದ್ದೂರಿಂದ ಬರ್ತೀನಿ ಅಂದ್ರೆ 20 ಕಿಲೋಮೀಟರ್ ಆಗುತ್ತೆ.
ಸರ್, ಇಲ್ಲಿ ಎಷ್ಟು ವಿಸ್ತೀರ್ಣ ಇದೆ ಇದು?
ಸರ್, ಇದು 1 ಎಕರೆ 8 ಕುಂಟೆ ಇದೆ.
1 ಎಕರೆ 8 ಕುಂಟೆ.
8 ಕುಂಟೆ ಇದೆ.
ಏನೇನಿದೆ ಸರ್ ಇಲ್ಲಿ ಬೆಳೆ ಇಲ್ಲಿ?
ಸರ್, ಇದರಲ್ಲಿ ಈ ಒಂದು 90 ತೆಂಗಿದೆ.
90 ತೆಂಗು.
ತೆಂಗಿದೆ. ತೆಂಗು 90 ಮರನು ಫಲ ಕೊಡ್ತಾ ಇದೆ.
ಹಾಂ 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 ಹಾಂ.
ಎಳ್ನೀರು ಕುಯಿಸ್ತಾ ಇದ್ದೀವಿ. ಮತ್ತೆ 900 ಅಡಿಕೆ ಇದೆ.
900 ಅಡಿಕೆ.
900 ಅಡಿಕೆ ಇದೆ.
ಹ್ಞೂ.
ಮತ್ತೆ 40 ಟೀಕ್ ಇದೆ.
40 ಟೀಕು.
ಟೀಕ್ ಇದೆ.
ಹ್ಞೂ.
ಒಂದು 10 ಉಲ್ಚಿ ಇದೆ.
ಹಾಂ ಹಾಂ.
ಉಲ್ಚಿ ಇದೆ.
ಹ್ಞೂ.
ಭೂಮಿ ಜನರಲ್ ಲ್ಯಾಂಡ್ ಇದು.
ಹಾಂ ಹಾಂ.
ಎಲ್ಲ ರೆಕಾರ್ಡ್ಸ್ ಎಲ್ಲ ಪಕ್ಕ ಪಕ್ಕ ಇದೆ.
ಹ್ಞೂ ಹ್ಞೂ. ಇದು ಪಿತ್ರಾರ್ಜಿತನ
ಅವ್ರದ್ದು ಇದನ್ನ ಅವರ ಮಾವನ ಕಡೆದು ಪಿತಾರ್ಜಿತ.
ಪ್ರಾಯಾರ್ಜಿತನ ಸರ್? ಪಿತ್ರಾರ್ಜಿತ. ರೆಕಾರ್ಡ್ಸ್ ಎಲ್ಲ ಪಕ್ಕ ಇದೆಯಾ ಸರ್?
ಪಕ್ಕ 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 ಇದೆ ಸರ್.
ಈಗ ಸರ್ವೆ ಗಿರ್ವೆ ಎಲ್ಲ ಹದ್ಬಸ್ತು ಎಲ್ಲ?
ಸರ್ವೆ ಮಾಡಿ ಎಲ್ಲ ಅದ್ಬಸ್ ಫಿಕ್ಸ್ ಮಾಡಿಸಿದೀವಿ ಈಗ ಮೊನ್ನೆ ಮೊನ್ನೆ.
100% ಪಕ್ಕ ಡಾಕ್ಯುಮೆಂಟ್ ಇದೆ.
ಹಂಗ 100% ಪಕ್ಕ ಇದೆ.
ಆಮೇಲೆ ಏನು ಬೋರ್ವೆಲ್ ಏನಾದ್ರು ಇದೆಯಾ?
2 ಬೋರ್ ಇದೆ.
ಹಾಂ
ಒಂದು ಬೋರಲ್ಲಿ ಮೋಟರ್ ಬಿದ್ದೋಗ್ಬಿಟ್ಟು ಆ ಮೋಟರ್ ಎತ್ತಕ್ಕಾಗ್ದೇನೆ ಮತ್ತೆ ನೆಕ್ಸ್ಟ್ ಇಲ್ಲಿ ಒಂದು ಬೋರ್ ಹೊಡ್ಸೋದು.
ಹಾಂ ಹಾಂ ಹಾಂ
ಈ ಬೋರ್ನಲ್ಲಿ ನೀರು ಉಕ್ಕಿ ಹಳ್ಳಕ್ಕೆ ಹರಿಯುತ್ತೆ.
ಹಾಂ ಹಾಂ ಹಾಂ
ಇದು ಪಕ್ಕದಲ್ಲಿ ಹಳ್ಳ ಇದೆ, ಹಳ್ಳಕ್ಕೆ ಹೋಗುತ್ತೆ ನೀರು ಜಾಸ್ತಿ ಆಗಿ.
ಹಾಂ ಹಾಂ ಹಾಂ.
ನಾವು ನೀರ್ಗೇನು ಕೊರತೆ ಇಲ್ಲ.
ಹ್ಞೂ. ನೀರಿಗೇನು ಸಮಸ್ಯೆ ಇಲ್ಲ.
ಆಮೇಲೆ ಒಂದು ಏನು ಸಮಸ್ಯೆ ಇಲ್ಲ, ಹಳ್ಳಕ್ಕೆ ಹೋಗುತ್ತೆ ವೇಸ್ಟ್ ಆಗಿ.
ಹಾಂ ಹಾಂ ಹಾಂ
ಮಳೆ ಹೋದ್ರೆ ಹಳ್ಕೊಂಡೋಯ್ತದೆ ಅದೇ ಉಕ್ಕಿ.
ಹಾಂ. ಎಷ್ಟು ವರ್ಷ ಆಯಿತು ಸರ್ ಇದನ್ನು ಹಾಕಿ?
ಇದನ್ನ ಹಾಕಿ ಒಂದು 4 ವರ್ಷ ಆಯ್ತು ಅಡಕೆ ಹಾಕಿ.
ಹಾಂ
ಈ ಬೋರು ತೆಂಗು ಇವೆಲ್ಲ ಹಾಕಿ 5 ವರ್ಷ ಆಯ್ತು.
ಹಾಂ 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 ಹಾಂ
ಅವೆಲ್ಲ ಹಾಕಾದ್ಮೇಲೆ ಇದನ್ನ ಹಾಕೊಂಡು ಟೀಕು ಇದು ಎಲ್ಲ.
ಹಾಂ. ಹ್ಞೂ
ಮತ್ತೆ TC ಇದೆ ಸಪ್ರೇಟು.
ಹ್ಞೂ ಹ್ಞೂ
TC ಕರೆಂಟ್ಗೂ ಏನು ಕೊರತೆ ಇಲ್ಲ.
ಹ್ಞೂ.
ಮತ್ತೆ ರೋಡ್ ಇದೆ. ಟಾರ್ ರೋಡ್ ಪಾಯಿಂಟ್ ಇಂದ ಒಂದು 10 ಮೀಟ್ರು ಮಡ್ ರೋಡು.
ಹಾಂ ಹಾಂ. ಇದು
ಇದು ಹಿಂಗೆ ಈ ಟಾರ್ ರೋಡ್ ಅಲ್ಲಿಗೆ ಹೋಗ್ಬೇಕು ನೀವು, ಅಲ್ಲಿ ತಗೋಬೇಕು ಆ ಮೋರಿ ತವಿಂದ.
ಹಾಂ, ಒಂದು 10 ಮೀಟ್ರ್ ಅದು. ಹಾಂ.
ಇದು ಮಾತ್ರ ಮಡ್ ರೋಡ್ 10 ಮೀಟ್ರು.
ಅಲ್ಲಿ ವಾಟರ್ ಟ್ಯಾಂಕ್ ಸಿಸ್ಟಮ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಅದು ಮೇನ್ ರೋಡು,
ಅಲ್ಲಿಂದ ಮುಂದಕ್ಕೆಲ್ಲ ಅದು main road, tar road.
tar road. ಅಲ್ಲಿಂದ ಒಂದು 10 ಮೀಟ್ರು ಮಡ್ ರೋಡು,
ಮಡ್ ರೋಡು. 25 ಅಡಿ ರೋಡು.
25 ಅಡಿ ರೋಡು.
25 ಅಡಿ ರೋಡು.
ಇದು ಮಾತ್ರ ಮಣ್ಣು ರೋಡು.
ಇದು
ಹಾಂ.
ಮತ್ತೆ ಈಗ ಮಾರಾಟಕ್ಕಿದೆಯಾ ಸರ್ ಇದು?
ಇದು ಮಾರಾಟಕ್ಕಿದೆ.
ಹಾಂ.
ಮತ್ತೆ ಇದ್ರದ್ದು ರೇಟು 2 ಕುಂಟೆಗೆ 2,20,000 ರೂಪಾಯಿ ರೇಂಜಲ್ಲಿ ಹೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕೂತ್ಕೊಂಡ್ರೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ, ನೆಗೋಸಿಯೇಷನ್ ಇದೆ.
ನೆಗೋಷಿಯೇಷನ್ ಇದೆ. ಹಾಂ
ಹಿಂಗಾಗಿ ಭೂಮಿನೂ ವಾಸ್ತು ಪ್ರಕಾರ ಇದೆ, ಯಾವುದೇ ತರಹದ ಇದಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕ್ವಾಲಿಟಿ ರೆಡ್ ಸಾಯಲ್ ಭೂಮಿ, ತುಂಬಾ ಕ್ವಾಲಿಟಿಯಾಗಿ ಚೆನ್ನಾಗಿದೆ.
ಹ್ಞೂ. ಸರಿ ಸರಿ ಸರ್, ಒಟ್ಟಿನಲ್ಲಿ 100% ಪಕ್ಕಾ ಡಾಕ್ಯುಮೆಂಟ್ ಇದೆ.
ಪಕ್ಕ ಡಾಕ್ಯುಮೆಂಟ್ಸ್ ಇದೆ 100%.
ಹ್ಞೂ ಹ್ಞೂ.
ಎಲ್ಲ ಅಡ್ವಾನ್ಸ್ ಫಿಕ್ಸ್ ಆಗದೆ, ಸ್ಕೆಚ್ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಪಕ್ಕ ಇದೆ.
ಹಾಂ. ಬೇಕಾದ್ರೆ ನಿಮ್ಮ ನಂಬರ್ ಹಾಕಿರ್ತೀನಿ ಸರ್ ಇಲ್ಲಿ, ಕಾಂಟ್ಯಾಕ್ಟ್ ಮಾಡುವಂಥವ್ರು ತಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ ಆ ನಂಬರ್ಗೆ.
ಹಾ, ಹೌದು, Okay sir.
ಹಾಂ, ಸರಿ ಸರ್, ನಮಸ್ತೆ.
ನಮಸ್ಕಾರ ಸರ್.